ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಕ್ಯೂರಿಂಗ್ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಫುಲ್ಲು ಇನ್ಫಾರ್ಮೇಷನ್ ವಿಡಿಯೋ ಇರುತ್ತೆ ನಿಮಗೆ. ಸೊ ಭಾಳ ಜನ ಮೆಸೇಜ್ ಮಾಡ್ತಾ ಇದ್ರು, ಸರ್ ಕ್ಯೂರಿಂಗ್ ಹೆಂಗೆ ಮಾಡೋದು, ಎಷ್ಟು ಟೈಮ್ಸ್ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ನಮಗೆ ಐಡಿಯಾ ಕೊಡಿ ಅಂತ ಭಾಳ ಜನ ಕೇಳ್ತಾ ಇದ್ರು. ಸೊ ಹಾಗಾಗಿ ಇವತ್ತು ಕಂಪ್ಲೀಟು ಫೌಂಡೇಶನ್ ಇಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕ concrete, plaster, brick work, so ಎಲ್ಲಕ್ಕೂ ನೀವು ಯಾವ್ಯಾವ ಥರ ಕ್ಯೂರಿಂಗ್ ಮಾಡಬೇಕು ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀವಿ. ಸೊ ನಿಮ್ಮ ಮನೆಗೆ ಲೈಫ್ ಸ್ಟ್ರಾಂಗ್ ಬರಬೇಕಂದ್ರೆ, ಗಟ್ಟಿ ಬರಬೇಕಂದ್ರೆ, ಡ್ಯೂರಬಿಲಿಟಿ ಬರಬೇಕಂದ್ರೆ ಯಾವ ಥರ ನೀವು ಈ ಥರ ಕ್ಯೂರಿಂಗ್ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತೀರಾ. ಸೊ ಇನ್ನು ಯಾರ್ಯಾರು ನಮ್ಮ ಹೊಸ ವ್ಯೂವರ್ಸ್ ಇದ್ದಾರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಸಿವಿಲ್ ರಿಲೇಟೆಡ್ ಅಪ್ಡೇಟ್ಸ್ ಐತಲ್ಲ ನಿಮಗೆ ಬರ್ತಾನೆ ಇರುತ್ತೆ. ಸೊ ನಾವು ಐತಲ್ಲ ನಿಮಗೆ ಮಟೀರಿಯಲ್ ಕನ್ಸ್ಟ್ರಕ್ಷನ್, ಪ್ಲಾನಿಂಗ್, ಡಿಸೈನಿಂಗ್ ಐತಲ್ಲ ನಿಮಗೆ ಎಲ್ಲ ಡೀಟೇಲ್ ಆಗಿ ಕೊಡ್ತೀವಿ. ಸೊ ಯಾರು ಮಟೀರಿಯಲ್ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೂ ನಮಗೆ ಐತಲ್ಲ Contact ಮಾಡ್ಕೋಬಹುದು. ಸೊ ದಾವಣಗೆರೆ ಮತ್ತು ಬೆಂಗಳೂರು ಎರಡು ಕಡೆ ನಮ್ದು ಆಫೀಸ್ ಇದೆ. ಬೆಂಗಳೂರಲ್ಲಿ ನಿಮಗೆ J P Nagar near Yelachenahalli metro station ಹತ್ರ ಆಫೀಸ್ ಇದೆ. ದಾವಣಗೆರೆಯಲ್ಲಿ ಐತಲ್ಲ Vijayanagar extension near R T office ಹತ್ರ ಆಫೀಸ್ ಇದೆ. ಸೊ ನಿಮಗೆ ಐತಲ್ಲ ಮಟೀರಿಯಲ್ ಕಾಂಟ್ರಾಕ್ಟ್, ಪ್ಲಾನಿಂಗ್, ಡಿಸೈನಿಂಗ್ ಏನಾರು ಬೇಕಾಗಿದ್ದಲ್ಲಿ ನಮಗೆ ಐತಲ್ಲ Contact ಮಾಡಬಹುದು. ಸೊ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಅರ್ತ್ ವರ್ಕು ಎಕ್ಸ್ಕವೇಷನ್ ಆದಮೇಲೆ ನೆಕ್ಸ್ಟ್ ಐತಲ್ಲ ನಾವೇನು ಮಾಡ್ತೀವಿ, ಫುಟಿಂಗ್ ಕಾಂಕ್ರೀಟ್ ಹಾಕ್ತೀವಿ. ಸೊ ಇಲ್ಲಿ ಫುಟಿಂಗ್ ಕಾಂಕ್ರೀಟ್ ಐತಲ್ಲ ನೀವು ಎಮ್ ಟ್ವೆಂಟಿ ಗ್ರೇಡ್ ಯೂಸ್ ಮಾಡಿ, ಎಮ್ ಟ್ವೆಂಟಿ ಫೈವ್ ಯೂಸ್ ಮಾಡಿ, ಎಮ್ ತರ್ಟಿ ಯೂಸ್ ಮಾಡಿ. ಆದರೆ ಡಿಪೆಂಡ್ ಐತಲ್ಲ ಇಲ್ಲಿ ಕ್ಯೂರಿಂಗ್ ನೀವು ಎಷ್ಟು ಮಾಡ್ತೀರಾ ಅಷ್ಟು ಐತರದ್ದು ಲೈಫ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಕಾಂಕ್ರೀಟಿಗೆ ನೀವು ಏನು ಮಾಡಬೇಕಂದ್ರೆ ಮಿನಿಮಮ್ ಐತಲ್ಲ ಇಲ್ಲಿ ಟೆನ್ ಟು ಫೋರ್ಟೀನ್ ಡೇಸ್ ಅಂದರೆ ಹತ್ತರಿಂದ ಹದಿನಾಲ್ಕು ದಿನ ಮಿನಿಮಮ್ ಆಗಿ ನೀವು ಐತಲ್ಲ ಇಲ್ಲಿ ಕ್ಯೂರಿಂಗ್ ಮಾಡಲೇಬೇಕು. ಸೊ ನೀವು ಐತಲ್ಲ ಯಾಕಂದರೆ ಕಾಂಕ್ರೀಟ್ ಇನಿಷಿಯಲ್ ಟೈಮಿಂದ ಹಿಡಿದು up to twenty eight days ತನಕನೂ ಐತಲ್ಲ ಅದ್ರದ್ದು ಸ್ಟ್ರೆಂತು ಅಚೀವ್ ಆಗ್ತಾನೇ ಇರುತ್ತೆ, ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾನೇ ಇರುತ್ತೆ. ಸೊ ಹಾಗಾಗಿ ನೀವು ಯಾವತ್ತು ಇವತ್ತು ಕಾಂಕ್ರೀಟ್ ನೀವು ಹಾಕ್ತಾ ಇದ್ದೀರಂದರೆ immediate after two to three ಅವರ್ಸಿಂದ ನೀವು ಐತಲ್ಲ ಕ್ಯೂರಿಂಗ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ curing process ಅಂದರೆ ಸ್ಟಾರ್ಟಿಂಗಲ್ಲಿ ನೀವೇನು ಮಾಡಬೇಕು, ಯಾಕಂದರೆ ಫ್ರೆಶ್ ಇರುತ್ತೆ ಕಾಂಕ್ರೀಟು, ಆವಾಗ ನೀರನ್ನು ನೀವು ಐತಲ್ಲ ಸ್ಪ್ರಿಂಕಲ್ ಮಾಡ್ಕೊಂಡು ಹೋಗ್ತಾ ಹೋಗಬೇಕಾಗುತ್ತೆ ಅಪ್ ಟು ಟೆನ್ ಅವರ್ಸ್ ತನಕ. ಯಾಕಂದರೆ ಮಿನಿ ಮಿನಿಮಮ್ ಸ್ಟಾ ಇನಿಷಿಯಲ್ ಸೆಟ್ಟಿಂಗ್ ಟೈಮ್ ಇದ್ರದ್ದು ಒನ್ ಅವರ್ ಇರುತ್ತೆ. So final setting setting time ten to twelve hours ಇರುತ್ತೆ. ಸೊ ಹಾಗಾಗಿ ಇನಿಷಿಯಲಿ ನೀವು ಐತಲ್ಲ ವಾಟರನ್ನು ಸ್ಪ್ರಿಂಕಲ್ ಮಾಡಿ after ten to twelve hours ನೀವು ಐತಲ್ಲ ಪೈಪ್ ಹಿಡಿದು ನೀವು ಐತಲ್ಲ ಕ್ಯೂರಿಂಗ್ ಐತಲ್ಲ ಮಾಡ್ಬೋದು. ಆದರೆ ನೀರು ಐತಲ್ಲ ಅದ್ರ ಮೇಲೆ ನಿಲ್ಲಿಸಬಹುದು ಪಾಂಡು ಟೈಪು. ಸೊ ಹಾಗಾಗಿ ಇಲ್ಲಿ ಇಲ್ಲಿ ಫುಟಿಂಗಿಗೆ ಮಿನಿಮಮ್ ನೀವು ಹತ್ತರಿಂದ ಹದಿನಾಲ್ಕು ದಿನ ನೀವು ಐತಲ್ಲ ಇಲ್ಲಿ ಕ್ಯೂರಿಂಗ್ ಮಾಡಿ ನಿಮ್ಮದು ಐತಲ್ಲ ಫುಟಿಂಗಿಂದು ಲೈಫು ಇನ್ಕ್ರೀಸ್ ಆಗುತ್ತೆ, ಮನೆ ಐತಲ್ಲ ಇಲ್ಲಿ ಸ್ಟ್ರಾಂಗ್ ಆಗುತ್ತೆ. ಈಗ ನೆಕ್ ಕಾಲಮ್ ಬಗ್ಗೆ ಹೇಳ್ತೀವಿ. ನೆಕ್ ಕಾಲಮ್ ಅಂದರೆ ಗ್ರೌಂಡ್ ಲೆವೆಲಿಂದ ನಿಮಗೆ ಏನು ಕೆಳಗೆ ಕಾಲಮ್ ಇರುತ್ತಲ್ಲ ಫುಟಿಂಗಲ್ಲಿ, ಅಂದರೆ ಪಿಟ್ಟಲ್ಲಿ ನಿಮಗೆ ಆ ಕಾಲಮಿಗೆ ನಾವು ನೆಕ್ ಕಾಲಮ್ ಅಂತೀವಿ. ಸೊ ಈ ನೆಕ್ ಕಾಲಮಿಗೆ ಐತಲ್ಲ ನೀವು ಇಲ್ಲಿ ಕ್ಯೂರಿಂಗ್ ಮಾಡಬೇಕಾಗುತ್ತೆ. ಸೊ ಭಾಳ ಜನ ಇಲ್ಲೂ ಐತಲ್ಲ ಪೆಡಿಸ್ಟಲ್ಲು ಯೂಸ್ ಮಾಡ್ತಾರೆ. ನಿಮಗೆ ಫೋರ್ ಫ್ಲೋರ್ ಫೈವ್ ಫ್ಲೋರ್ಸ್ ಕಟ್ತಾ ಇದೀವಿ ಅಂದರೆ ಇಲ್ಲಿ ಐತಲ್ಲ ನಾವು ಪೆಡಿಸ್ಟಲ್ಲು ಯೂಸ್ ಮಾಡ್ತೀವಿ, ಸ್ಟೆಪ್ ಫಿಸಿಂಗ್ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ನಾವು ಏನೀಗ ಗ್ರೌಂಡ್ ಲೆವೆಲಿಂದ ಕಾಲಮ್ ಇದೆ ಆ ನೆಕ್ ಕಾಲಮಿಗೂ ಇಲ್ಲೂ ಐತಲ್ಲ ನೀವು ಕ್ಯೂರಿಂಗ್ ಮಾಡಿ. ನೀವು ಏನೀಗ ಕಾಲಮ್ ಬಾಕ್ಸ್ ಹಾಕಿರ್ತೀರಾ, ಆಫ್ಟರ್ ಐತಲ್ಲ ಟೆನ್ ಟು ಟ್ವೆಲ್ ಅವರ್ಸ್ ನೀವು ಕಾಲಮ್ ಬಾಕ್ಸ್ ರಿಮೂವ್ ಮಾಡಿದ್ಮೇಲೆ ಅಲ್ಲಿ ಐತಲ್ಲ ಇಮಿಡಿಯೇಟ್ ಕ್ಯೂರಿಂಗ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಬಹುದು. ಡೈಲಿ ನೀವು ಐತಲ್ಲ ಇಲ್ಲಿ three to four hours minimum ಆಗಿ ಇಲ್ಲಿ ಕ್ಯೂರಿಂಗ್ ಮಾಡಿ. ಸೊ ಅಪ್ ಟು ಐತಲ್ಲ ಇಲ್ಲೂ ಹತ್ತರಿಂದ ಹದಿನಾಲ್ಕು ದಿನ ತನಕ ಇಲ್ಲಿ ಐತಲ್ಲ ಕಂಪಲ್ಸರಿ ನೀವು ಇಲ್ಲಿ ಕ್ಯೂರಿಂಗ್ ಮಾಡಿದರೆ ಏನಾಗುತ್ತೆ, ಈ ನೆಕ್ಕು ಕಾಲಮ್ ಭಾಳ ಸ್ಟ್ರಾಂಗ್ ಆಗುತ್ತೆ, ಲೈಫ್ ಡಬಲ್ ಆಗುತ್ತೆ. ಆಮೇಲೆ ಐತಲ್ಲ ಇದು ಕಂಪ್ರೆಸಿವ್ ಸ್ಟ್ರೆಂತ್ ಏನಿದ್ರದ್ದು ಅಚೀವ್ ಆಗುತ್ತಲ್ಲ ಕಾಂಕ್ರೀಟಿಂದು ಭಾಳ ಸ್ಟ್ರಾಂಗ್ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿ ಇಲ್ಲಿ ಮಿನಿಮಮ್ ಐತಲ್ಲ ಟೆನ್ ಟು ಫೋರ್ಟೀನ್ ಡೇಸ್ ತನಕ ನೆಕ್ ಕಾಲಮಿಗೆ ಐತಲ್ಲ ಇಲ್ಲಿ ಕ್ಯೂರಿಂಗ್ ಮಾಡಲೇಬೇಕು.
ಈಗ ಪ್ಲಿಂತ್ ಬೀಮ್ ಬಗ್ಗೆ ಹೇಳ್ತೀವಿ. ಇಲ್ಲಿ ಪ್ಲಿಂತ್ ಬೀಮಿಗೆ ನೀವು ಕ್ಯೂರಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಕಾಂಕ್ರೀಟ್ ಹಾಕಿದ್ದು ನೀವು ಐತಲ್ಲ ಟೆನ್ ಟು ಟ್ವೆಲ್ ಅವರ್ಸ್ ಆದಮೇಲೆ ನೀವು ಐತಲ್ಲ ಇಲ್ಲಿ ಕ್ಯೂರಿಂಗ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಕಾಲಮ್ ಶಟರಿಂಗ್ ರಿಮೂವ್ ಮಾಡ್ತೀರಾ. ಶಟರಿಂಗ್ ರಿಮೂವ್ ಮಾಡೋಕ್ಕಿಂತ ಮುಂಚೆ ನೀವು ಬೇಕಾದರೆ ವಾಟರನ್ನು ಸ್ಪ್ರಿಂಕಲ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಟೆನ್ ಟು ಟ್ವೆಲ್ ಅವರ್ಸ್ ಆದಮೇಲೆ ನೀವು ಐತಲ್ಲ ಏನು ನೀವು ಶಟರಿಂಗ್ ರಿಮೂವ್ ಮಾಡ್ತೀರಾ, ಇಮಿಡಿಯೇಟ್ ಐತಲ್ಲ ಇಲ್ಲೂ curing process ಸ್ಟಾರ್ಟ್ ಮಾಡಬೇಕು. Daily three to four times minimum ಆಗಿ ಮಾರ್ನಿಂಗ್, ಆಫ್ಟರ್ನೂನ್, ಈವ್ನಿಂಗ್ ಅಂತ ನೀವು ನೈಟ್ ಅಂತ ಒಂದು ತ್ರೀ ಟು ಫೋರ್ ಟೈಮ್ಸ್ ಇಲ್ಲಿ ಐತಲ್ಲ ನೀವು ಕ್ಯೂರಿಂಗ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿ compulsory up to ten to fourteen days ತನಕ ನೀವು ಐತಲ್ಲ ಇಲ್ಲಿ ಪ್ಲಿಂತ್ ಬೀಮನ್ನು ನೀವು ಐತು ಕ್ಯೂರಿಂಗ್ ಮಾಡ್ಕೋಬಹುದು. ಸೊ ಇದು ನೀವು ಎಷ್ಟು ದಿನ compulsory up to twenty eight days ತನಕನೂ ಮಾಡ್ತಾ ಹೋಗ್ತಾರೆ ಅಂದರೆ ಅಚೀವ್ ಆಗ್ತಾನೆ ಹೋಗುತ್ತೆ ಇದು ಐತಲ್ಲ ಸ್ಟ್ರಾಂಗು. ಸೊ ಹಾಗಾಗಿ ನೀವು ಏನು ಮಾಡಿ ಮಿನಿಮಮ್ ಆಗಿ ಟೆನ್ ಟು ಫೋರ್ಟೀನ್ ಡೇಸ್ ನೀವು ಐತಲ್ಲ ಸ್ಟ್ರಾಂಗ್ ಮಾಡಲೇಬೇಕು. ಯಾಕಂದರೆ ನಾವು ಮಟೀರಿಯಲ್ ಕಾಂಟ್ರಾಕ್ಟ್ ಆಗಿ, ಲೇಬರ್ ಕಾಂಟ್ರಾಕ್ಟ್ ಆಗಿ ಎಲ್ಲವೂ ಕೊಡೋ ಟೈಮ್ನಾಗ ಏನು ಮಾಡ್ತೀವಿ, ಒಳ್ಳೆ ಸಿಮೆಂಟು, ಒಳ್ಳೆ ಕ್ವಾಲಿಟಿ ಸ್ಟೀಲು, ಒಳ್ಳೆ ಕ್ವಾಲಿಟಿ ಲೇಬರೇ ಬೇಕು ಅಂತ ನಾವು ಎಲ್ಲವೂ ತೊಗೊತೀವಿ. ಆದರೆ ಕ್ಯೂರಿಂಗ್ ಕಡೆ ಗಮನ ಕೊಡಲ್ಲ. ಯಾಕಂದರೆ ಕ್ಯೂರಿಂಗ್ ನಾವು ಎಷ್ಟು ಮಾಡ್ತೀವಿ ಅಷ್ಟು ಐತಲ್ಲ ಬಿಲ್ಡಿಂಗ್ ಲೈಫ್ ಇನ್ಕ್ರೀಸ್ ಆಗ್ಕೊತಾ ಹೋಗುತ್ತೆ. ಇದರೊಳಗೆ ಇನ್ನೊಂದು ಕಾಂಕ್ರೀಟ್ ಬಂದಿದೆ, ಸೆಲ್ಫ್ ಕ್ಯೂರಿಂಗ್ ಕಾಂಕ್ರೀಟ್ ಅಂತಲೂ ಬಂದಿದೆ. ಆದರೆ ಸೆಲ್ಫ್ ಕ್ಯೂರಿಂಗ್ ಕಾಂಕ್ರೀಟ್ ಈಗ ನೋಡ್ತಾ ಇದ್ದೀರಾ, ಬುರ್ಜ್ ಖಲೀಫಾ ಆಗಲಿ, ಈಗ ಬೇರೆ ಬೇರೆ ಹೊರಗಡೆ ದೇಶದಲ್ಲಿ ಆಗಲಿ, ಅಲ್ಲಿ ಐತಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತವೆ, ನೂರ ಐವತ್ತು ನೂರ ಅರವತ್ತು ಫ್ಲೋರ್ಸ್. ಸೊ ಅದಕ್ಕೆಲ್ಲ ಕ್ಯೂರಿಂಗ್ ಮಾಡೋಕ್ಕಾಗಲ್ಲ. ಅದಕ್ಕೆ ಐತಲ್ಲ ಸೆಲ್ಫ್ ಕ್ಯೂರಿಂಗ್ ಕಾಂಕ್ರೀಟ್ ಬಂದಿದೆ, ಅದು ಯೂಸ್ ಮಾಡ್ತಾರೆ. ಸೊ ಈಗ ನಾವು ಐತಲ್ಲ ಮಿಡ್ ಲೆವೆಲಿಗೆ ಹೇಳ್ತಾ ಇದ್ದೀವಿ. ಸೊ ಅದಕ್ಕೆ ಐತಲ್ಲ ಕ್ಯೂರಿಂಗ್ ಮಾಡಲೇಬೇಕು. ಸೊ ಆ ಕ್ಯೂರಿಂಗ್ ಮಾಡೋ ಪ್ರೊಸೆಸು ನಾವು ಕಂಪಲ್ಸರಿ ಹೇಳ್ತಾ ಇದ್ದೀವಿ. ಅದು ನೀವು ಐತಲ್ಲ ಎಷ್ಟು ಕ್ಯೂರಿಂಗ್ ಮಾಡ್ತೀರಾ ಅಷ್ಟೈತಲ್ಲ ನಿಮ್ಮ ಬಿಲ್ಡಿಂಗ್ ಐತಲ್ಲ ಸ್ಟ್ರಾಂಗ್ ಆಗುತ್ತೆ, ಲೈಫ್ ಡಬಲ್ ಹಾಕೊಂತ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಕ್ಯೂರಿಂಗ್ ಪ್ರೊಸೆಸನ್ನು ಕಂಪಲ್ಸರಿ ನೋಡಿಕೊಂಡು ನಿಮ್ಮ ಮನೆಗೆ ಇದು ಅಡಾಪ್ಟ್ ಮಾಡ್ಕೊಳ್ಳಿ. ಸೊ ಈಗ ಬ್ರಿಕ್ ವರ್ಕ್ ಬಗ್ಗೆ ನೋಡೋಣ. ಸೊ ಇಲ್ಲಿ ಬ್ರಿಕ್ ವರ್ಕ್ ಏನು ಮಾಡ್ತಾ ಇರ್ತೀವಿ ನಾವು, one is to point one is to five ratio, one is to six ರೇಷಿಯೋದಲ್ಲಿ ಐತಲ್ಲ ನಾವು ಇಲ್ಲಿ ಮೋಟಾರ್ ರೆಡಿ ಮಾಡಿಕೊಂಡು ಬ್ರಿಕ್ ವರ್ಕ್ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಬ್ರಿಕ್ ವರ್ಕ್ ಮಾಡ್ತಾ ಇದ್ದೀವಿ ಅಂದ್ರೂ ಏನು ಮಾಡಬೇಕು, ಮೊದಲು ಐತಲ್ಲ ಬ್ರಿಕ್ಕನ್ನು ಆದಷ್ಟು ಡ್ಯಾಂಪ್ನೆಸ್ ಅಂದರೆ ತೇವು ಇರಬೇಕು. ಯಾಕಂದರೆ ಸಿಮೆಂಟಿಂದು ನೀರು ಬ್ರಿಕ್ ಎಳ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಬ್ರಿಕ್ ಒಂದು ಸ್ವಲ್ಪ ಐತಲ್ಲ ಡ್ಯಾಂಪ್ನೆಸ್ ಇಟ್ಕೊಂಡೆ ನೀವು ಐತಲ್ಲ ಬ್ರಿಕ್ ವರ್ಕ್ ಮಾಡಿ. ಸೊ ಬ್ರಿಕ್ ವರ್ಕ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಇಲ್ಲೂ ಐತಲ್ಲ up to daily three time three to four times minimum seven to ten days ಅಂದರೆ ಏಳರಿಂದ ಹತ್ತು ದಿನ ತನಕ ಬ್ರಿಕ್ ವರ್ಕನ್ನು ನೀವು ಐತಲ್ಲ ಕ್ಯೂರಿಂಗ್ ಮಾಡಿದರೆ ನಿಮ್ಮ ಮನೆಯದು ಗೋಡೆ ಐತಲ್ಲ ಭಾಳ ಸ್ಟ್ರಾಂಗ್ ಆಗುತ್ತೆ, ಮನೆಯದು ಲೈಫ್ ಐತಲ್ಲ ಇನ್ಕ್ರೀಸ್ ಆಕ್ಕೊಂತ ಹೋಗುತ್ತೆ. ಅಲ್ಲ ಎಷ್ಟು ನೀವು ಸಿಮೆಂಟಿಂದ ಇನ್ಕ್ರೀಸ್ ಮಾಡ್ತೀರಾ ಅಷ್ಟು ನಿಮ್ಮದು ಲೈಫ್ ಮನೆದು ಜಾಸ್ತಿ ಬರುತ್ತೆ. ಇಲ್ಲಿ ಬ್ರಿಕ್ ಐತಲ್ಲ ನೀವು ಯೂಸ್ ಮಾಡ್ತಾ ಇರ್ತೀರಾ, ಸಾಲಿಡ್ ಬ್ರಿಕ್ಸು ಬ್ರಿಕ್ಸ್ ಯೂಸ್ ಮಾಡ್ಕೋಬಹುದು, ನೀವು ಕ್ಲೇ ಬ್ರಿಕ್ಸು ಯೂಸ್ ಮಾಡ್ಕೋಬಹುದು. ಮಿನಿಮಮ್ ಆಗಿ ಇಲ್ಲಿ ಏಳರಿಂದ ಹತ್ತು ದಿನ ಐತಲ್ಲ ನೀವು ಇಲ್ಲಿ ಕ್ಯೂರಿಂಗ್ ಮಾಡಲೇಬೇಕು. ಈಗ ಕಾಲಮ್ ಬಗ್ಗೆ ಹೇಳ್ತೀವಿ. ಸೊ ಕಾಲಮ್ಮು ಆರ್ ಸಿ ಸಿಯಿಂದ ಕಾಲಮ್ಮು, ಕಾಲಮಿಂದ ಪ್ಲಿಂತ್ ಬೀಮ್, ಪ್ಲಿಂತ್ ಪ್ಲಿಂತ್ ಬೀಮಿಂದ ಫೂಟಿಂಗ್, ಫೂಟಿಂಗಿಂದ ನೆಕ್ಸ್ಟು ಲ್ಯಾಂಡಿಗೆ ಐತಲ್ಲ ಲೋಡು ಟ್ರಾನ್ಸ್ಫರ್ ಹಾಕ್ಕೊಂತ ಹೋಗುತ್ತೆ. ಸೊ ಇಲ್ಲಿ ಕಾಲಮ್ದು ರೋಲ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಕಾಲಮೇ ಎಲ್ಲ ಲೋಡ್ ತೊಗೊಳ್ಳೋದು ಮನೆದು. ಸೊ ಅಲ್ಲಿಂದ ಐತಲ್ಲ ಲೋಡ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಕಾಲಮ್ ಇಲ್ಲಿ ಯಾವತ್ತೂ ಸ್ಟ್ರಾಂಗ್ ಕೊಡಬೇಕು. ಸೊ ಆ ಕಾಲಮ್ ಸ್ಟ್ರಾಂಗ್ ಬರಬೇಕಂದ್ರೆ ಇಲ್ಲಿ ಕ್ಯೂರಿಂಗ್ ನೀವು ಕಂಪಲ್ಸರಿ ಚೆನ್ನಾಗಿ ಮಾಡಲೇಬೇಕು. ಸೊ ಇಲ್ಲಿ ಕಾಲಮಿಗೆ ಒಂದು ತ್ರೀ ಟು ಫೋರ್ ಮೆಥಡ್ಸ್ ಇದ್ದಾವೆ ನೀವು ಯಾವ ಥರ ಕ್ಯೂರಿಂಗ್ ಮಾಡಬೇಕು ಅಂತ. ಒಂದು ಐತಲ್ಲ ನೀವು ಪೈಪ್ ಹಿಡಿದು ಕಾಲಮ್ ಕಾಸ್ಟ್ ಆದಮೇಲೆ ಕ್ಯೂರಿಂಗ್ ಮಾಡ್ಕೊಂಡು ಹೋಗ್ಬೋದು ಟೆನ್ ಟು ಟ್ವೆಲ್ ಅವರ್ಸ್ ಆದಮೇಲೆ. ಸೊ ಅದು ಒಂದು ಮೆಥಡು. ಇನ್ನೊಂದು ಮೆಥಡ್ ನೀವು ಏನಂದರೆ ನೀವು ಐತಲ್ಲ ಒಂದು ವಾಟರ್ ಬಾಟ್ಲು, ಒಂದು ಐತಲ್ಲ ಪ್ಲಾಸ್ಟಿಕ್ ಬಾಟಲ್ ಇಟ್ಕೊಂಡು ಸೊ ಅದಕ್ಕೆ ಒಂದು ಸ್ಮಾಲ್ ಆಗಿ ಹೋಲ್ ಮಾಡಿ ಡ್ರಾಪ್ ಬೈ ಡ್ರಾಪ್ ಹನಿ ಬೈ ಹನಿ ಐತಲ್ಲ ನೀರು ಡ್ರಾಪ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಅದನ್ನು ತೇವು ಐತಲ್ಲ ಅದು ಕೊಡ್ತಾನೆ ಇರುತ್ತೆ. ಯಾಕಂದರೆ ಇಮಿಡಿಯೇಟು ನೀವು ಕಾಂಕ್ರೀಟ್ ಹಾಕಿದಾಗ ಸಿಮೆಂಟಿಗೆ ನೀರು ಹಾಕಿದಾಗ ಹೈಡ್ರೇಷನ್ ಪ್ರೊಸೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಹೈಡ್ರೇಷನ್ ಪ್ರೊಸೆಸ್ಸು ಸ್ಟಾರ್ಟ್ ಆದಕ್ಕೆ ಅದಕ್ಕೆ ನೀರ್ದು ರಿಕ್ವೈರ್ಮೆಂಟು ಜಾಸ್ತಿ ಇರುತ್ತೆ. ಸೊ ಆ ನೀರು ರಿಕ್ವೈರ್ಮೆಂಟ್ ಐತಲ್ಲ ನಾವು ಫಿಲ್ಫಿಲ್ ಮಾಡಿದರೆ ಅದು ಐತಲ್ಲ ಕಂಪ್ರೆಸಿವ್ ಸ್ಟ್ರೆಂತ್ ಐತಲ್ಲ ಜಾಸ್ತಿ ಅಚೀವ್ ಹಾಕೊಂತ ಹೋಗುತ್ತೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು, ಒಂದು curing method ಐತಲ್ಲ ಒಂದು ಬಾಟಲಿಂದ ಮಾಡ್ಕೋಬಹುದು, ಇನ್ನೊಂದು ಪೈಪ್ ಹಿಡಿದು ಮಾಡಬಹುದು, ಇನ್ನೊಂದು ಐತಲ್ಲ ನೀವು ಐತಲ್ಲ ಗನ್ನಿ ಬ್ಯಾಗ್ಸ್ ಅದಕ್ಕೆ ಕವರ್ ಮಾಡ್ಕೋಬಹುದು. ಗನ್ನಿ ಬ್ಯಾಗ್ಸ್ ಕವರ್ ಮಾಡಿ ಅದಕ್ಕೆ ನೀರು ಬಿಟ್ಟರೆ ಅದು ಐತಲ್ಲ ನೀವು ನೀರು ಎಳ್ಕೊಂಡೇ ಇರುತ್ತೆ. ಆ ನೀರು ಐತಲ್ಲ ಕಾಲಮಿಗೆ ತಗೊಂತಾ ಇರುತ್ತೆ. ಅದು ಏನಾಗುತ್ತೆ, ಕಾಲಮ್ ಐತಲ್ಲ ಡ್ಯಾಂಪ್ನೆಸ್ ಇದ್ದೇ ಇರುತ್ತಲ್ಲ, ಸೊ ಅದು ಐತಲ್ಲ ಸ್ಟ್ರಾಂಗ್ ಹಾಕೊಂತ ಹೋಗುತ್ತೆ. ಪಾಲಿಥೀನ್ ಬ್ಯಾಗನ್ನು ಕವರ್ ಮಾಡಿ ಪಾಲಿಥೀನ್ ಮೆಂಬ್ರೇನ್ ಐತಲ್ಲ ಅದು ಕವರ್ ಮಾಡಿ ನೀವು ಐತಲ್ಲ ನೀವು ಅದಕ್ಕೂ ಆ ಟೈಪನ್ನು ಕ್ಯೂರಿಂಗ್ ಮಾಡ್ಕೋಬಹುದು. ಇದು ಭಾಳ ಜನಕ್ಕೆ ಗೊತ್ತಿಲ್ಲ, ಅದು ಐತಲ್ಲ ಯಾವ ಥರ ಮಾಡಬೇಕಂತನೂ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾವು ಐತಲ್ಲ ಪಾಲಿಥೀನ್ ಮೆಂಬ್ರೇನ್ ಬಗ್ಗೆನೂ ನಾವು ಈಗ ಡೀಟೇಲ್ ಆಗಿ ಹೇಳ್ತೀವಿ. ಸೊ ಇಲ್ಲಿ ಕಾಲಮಿಂದ ಐತಲ್ಲ minimum ten to fourteen days ನೀವು ಐತಲ್ಲ ಮಿನಿಮಮ್ ಆಗಿ ಕಾಲಮಿಗೆ ಇಲ್ಲಿ ಕ್ಯೂರಿಂಗ್ ಮಾಡಲೇಬೇಕು. ಈಗ ಆರ್ ಸಿ ಸಿ ಕ್ಯೂರಿಂಗ್ ಬಗ್ಗೆ ನೋಡೋಣ. ಇಲ್ಲಿ ಐತಲ್ಲ ಆರ್ ಸಿ ಸಿ ನೀವು ಐತಲ್ಲ ಕ್ಯೂರಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಆರ್ ಸಿ ಸಿ ನೀವು ಈಗ ಕಾಂಕ್ರೀಟನ್ನು ಕಾಸ್ಟ್ ಮಾಡ್ತೀರಾ, R C C concrete cast ಆದಮೇಲೆ immediate after one or two hour ಆದಮೇಲೆ ನೀವು ಏನು ಮಾಡಿ ವಾಟರನ್ನು ಒಂದು ಬಕೆಟ್ ತೊಗೊಂಡು ಸ್ಪ್ರಿಂಕಲ್ ಮಾಡ್ಕೊಂಡು ಹೋಗ್ತಾ ಇರಬೇಕು. Full compulsory R C C ಎಷ್ಟಿದೆ ಅದಕ್ಕೆಲ್ಲ ಐತಲ್ಲ ನೀರು ಐತಲ್ಲ ನೀವು ಸ್ಪ್ರಿಂಕಲ್ ಮಾಡ್ಕೊಂಡು ಹೋಗಿ ಎವ್ರಿ ಟು ಟು ಅವರ್ಸ್ ಈ ಥರ ಮಾಡಿಕೊಂಡು next ten to twelve hours ಆದಮೇಲೆ ನೀವು ಏನು ಮಾಡಿ ಅದಕ್ಕೆ ಗನ್ನಿ ಬ್ಯಾಗ್ಸನ್ನು ಪ್ಲೇಸ್ ಮಾಡಿ ಅದಕ್ಕೆ ಐತಲ್ಲ ನೀರು ನೀವು ಬಿಟ್ಕೋಬಹುದು ಪೈಪಿಂದ. ಇಲ್ಲ ಅಂದರೆ ಇನ್ನೊಂದು ಮೆಥಡ್ ಐತಲ್ಲ, ನೀವೇನು ಮಾಡಿ ಸ್ಮಾಲ್ ಸ್ಮಾಲ್ ಪಾಂಡ್ ಟೈಪ್ ಐತಲ್ಲ ನೀವು ಕಟ್ಟಿ ಅದಕ್ಕೆ ಐದರಿಂದ ಆರು ಫೀಟ್ ಆರು ಬೈ ಆರು to six by six feet ಲೆಕ್ಕಕ್ಕೆ ಪಾಂಡ್ ಟೈಪ್ ಮಾಡಿ ಅದಕ್ಕೆ ಮಡಿ ಕಟ್ಕೊಂಡು ನೀವು ಇದಕ್ಕೆ ಅದಕ್ಕೆ ಐತಲ್ಲ ಫುಲ್ಲು ನೀರನ್ನು ನಿಲ್ಲಿಸ್ಬೋದು. ಇಲ್ಲಿ ಐತಲ್ಲ ಈ ಮೆಥಡು ಭಾಳ ಜನ ಯೂಸ್ ಮಾಡ್ತಾ ಇರ್ತಾರೆ. ಆ ಪಾಂಡ್ ಟೈಪ್ ನೀವು ಕ್ಯೂರಿಂಗ್ ಮಾಡಿಕೊಂಡ್ರೆ ಇಲ್ಲಿ ಏನಾಗುತ್ತೆ, up to ten to fourteen days ಅಂದರೆ ಹತ್ತರಿಂದ ಹದಿನಾಲ್ಕು ದಿನ ನೀವು ಐತಲ್ಲ ಇದ್ಲೂ ನೀರು ನಿಲ್ಲಿಸ್ಬಿಟ್ರೆ ಆರ್ ಸಿ ಸಿ ಸ್ಲ್ಯಾಬ್ ಏನಾಗುತ್ತೆ, ಅದ್ರದ್ದು ಹೈಡ್ರೇಷನ್ ಪ್ರೊಸೆಸ್ಸಿಗೆ ನೀರು ಐತಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟೆಲ್ಲ ಎಳ್ಕೊಡುತ್ತೆ. Up to twenty eight days ತನಕನೂ ಇಲ್ಲಿ ಐತಲ್ಲ ಸ್ಟ್ರೆಂತ್ ಅಚೀವ್ ಹಾಕ್ಕೊಂತ ಹೋಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ ಮಿನಿಮಮ್ ಆಗಿ ಟೆನ್ ಟು ಫೋರ್ಟೀನ್ ಡೇಸ್ ತನಕ ನೀವು ಐತಲ್ಲ ಕಂಪಲ್ಸರಿ ಪಾಂಡ್ ಕ್ಯೂರಿಂಗ್ ಮಾಡಿ ಆಮೇಲೆ ನೀವು ಯಾವ ಥರ ಕಾಲಮ್ ರೈಸ್ ಮಾಡ್ತೀರಾ, ಬ್ರಿಕ್ ವರ್ಕ್ ಮಾಡ್ತಾ ಇರ್ತೀರಾ, ಅದು ಮಾಡ್ಕೊತಾನೆ ನೀವು ಐತಲ್ಲ ಆರ್ ಸಿ ಸಿಗೆ ನೀವು ಕ್ಯೂರಿಂಗ್ ಮಾಡಿಕೊಂಡು ವರ್ಕನ್ನು ಕಂಪಲ್ಸರಿ ನೀವು ಐತಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಒಂದು ತ್ರೀ ಟು ಫೋರ್ ಮೆಥಡ್ಸ್ ಏನಿದೆ ನಾವು ಎಲ್ಲ ಟೈಪ್ಸ್ ನಿಮಗೆ ಹೇಳಿದ್ದೀವಿ. ಸೊ ಸ್ಟೆಪ್ ಬೈ ಸ್ಟೆಪ್ ಇದು ಐತಲ್ಲ ನೀವು ಫಾಲೋ ಮಾಡಿ ನಿಮ್ಮ ಆರ್ ಸಿ ಸಿಯನ್ನು ಸ್ಟ್ರಾಂಗ್ ಮಾಡಿಕೊಂಡು ಹೋಗ್ಬೋದು. ಈಗ ಪ್ಲಾಸ್ಟರಿಂಗ್ ಬಗ್ಗೆ ಹೇಳ್ತೀವಿ. ಸೊ ಇಲ್ಲಿ ರಫ್ ಪ್ಲಾಸ್ಟರ್ ಆಗಲಿ ನೈಸ್ ಪ್ಲಾಸ್ಟರ್ ಆಗಲಿ ನೀವು ಏನು ಪ್ಲಾಸ್ಟರ್ ಮಾಡಿದ್ಮೇಲೆ ನೀವು ಏನು ಮಾಡಬೇಕಂದ್ರೆ ಇವತ್ತು ಪ್ಲಾಸ್ಟರ್ ಆಗಿದೆ ಅಂದರೆ ಆಫ್ಟರ್ ತ್ರೀ ಫೋರ್ ಅವರ್ಸ್ ಆದಮೇಲೆ ನೀವು ಐತಲ್ಲ ವಾಟರ್ ಸ್ಪ್ರಿಂಕಲ್ ಮಾಡಬೇಕು. ಅದಕ್ಕೂ ಪೈಪ್ ಹಿಡಿಬಾರ್ದು, ಯಾಕಂದರೆ ಪೈಪ್ ಹಿಡಿದ್ರೆ ಫಿನಿಶಿಂಗು ಲೇಯರ್ ಹೋಗಿಬಿಡುತ್ತೆ ಪ್ಲಾಸ್ಟರಿಂದ. ಸೊ ಹಾಗಾಗಿ ನೀವೇನು ಮಾಡಿ ಮಿನಿಮಮ್ ಐತಲ್ಲ ಟೆನ್ ಟು ಟ್ವೆಲ್ ಅವರ್ಸ್ ಆದಮೇಲೆ ಪೈಪ್ ಹಿಡೀರಿ. ಅಲ್ಲಿ ತನಕ ನೀವು ಐತಲ್ಲ ಹಿಡಿಯೋಕೆ ಹೋಗಬೇಡಿ. ಹಿಡಿದ್ರೂ ಪೈಪು ಬಹಳ ಲೈಟ್ ಪ್ರೆಷರಿಂದ ಹಿಡಿಬೇಕು, ಅದಕ್ಕೆ ಪ್ರೆಸ್ ಮಾಡಿಬಿಟ್ರೆ ಫುಲ್ ಐತಲ್ಲ ಅದು ಲೇಯರ್ ಐತಲ್ಲ ಹೋಗ್ಕೊತ ಹೋಗುತ್ತೆ. ಸೊ ಹಾಗಾಗಿ ಏನು ಮಾಡಿ ಇಲ್ಲಿ ಪ್ಲಾಸ್ಟರ್ ಮಾಡ್ತಾ ಇದ್ದೀರಿ ಅಂದರೆ after three to four hours ವಾಟರನ್ನು sprinkle ಮಾಡ್ಕೊಂಡು ಹೋಗಿ. ಸೊ ಅದಾದಮೇಲೆ ನೆಕ್ಸ್ಟ್ ನೀವು ಏನು ಮಾಡಿ ಅಂದರೆ ನೀವು ಟೆನ್ ಟು ಟ್ವೆಲ್ ಅವರ್ಸ್ ಆದಮೇಲೆ ಸ್ಮಾಲ್ ಆಗಿ ಐತಲ್ಲ ವಿತೌಟ್ ಪ್ರೆಷರು ನೀವು ಐತಲ್ಲ ಪೈಪ್ ಹಿಡಿದು ಕ್ಯೂರಿಂಗನ್ನು ಮಾಡ್ಕೊಂಡು ಹೋಗಬೇಕು. ಇಲ್ಲಿನೂ ಐತಲ್ಲ ಡೈಲಿ ನೀವು three to four times minimum ಆಗಿ ಪ್ಲಾಸ್ಟರಿಂಗ್ ಕ್ಯೂರಿಂಗ್ ಮಾಡಿ ಅಪ್ ಟು ಐತಲ್ಲ ಇಲ್ಲಿ ಸೆವೆನ್ ಟು ಟೆನ್ ಡೇಸ್ ತನಕನೂ ನೀವು ಐತಲ್ಲ ಪ್ಲಾಸ್ಟರಿಗೆ ಕ್ಯೂರಿಂಗ್ ಮಾಡಬೇಕಾಗುತ್ತೆ. ಪ್ಲಾಸ್ಟರ್ ರಫರ ಇರಲಿ ನೈಸರ ಇರಲಿ ಎರಡಕ್ಕೂ ಐತಲ್ಲ ಎಕ್ಸ್ಟರ್ನಲ್ ಇರಲಿ ಇಂಟರ್ನಲ್ ಇರಲಿ ಯಾವುದರ ಪ್ಲಾಸ್ಟರ್ ಇರಲಿ ಆ ಪ್ಲಾಸ್ಟರಿಗೆ minimum seven to ten days ನೀವು ಐತಲ್ಲ ಇಲ್ಲಿ ಪ್ಲಾಸ್ಟರಿಗೆ ಕ್ಯೂರಿಂಗ್ ಮಾಡಲೇಬೇಕು ಕಂಪಲ್ಸರಿ. ಸೊ ಈ ಥರ ನಾವು ಈಗ ಏನು ಹೇಳಿದ್ದೀವಿ ಫೌಂಡೇಶನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕನೂ ಸೊ ಏನೇನು ಮೆಥಡ್ ಹೇಳಿದ್ದೀವಿ ಈ ಮೆಥಡನ್ನು ನೀವು ಫಾಲೋ ಮಾಡಿ ಕ್ಯೂರಿಂಗ್ ಮಾಡಿದರೆ ಸೊ ನಿಮ್ಮ ಮನೆಯದು ಲೈಫ್ ಜಾಸ್ತಿ ಆಗುತ್ತೆ, ಕಾಲಮು ಬೀಮು ಪ್ಲಾಸ್ಟರ್ ಎಲ್ಲ ಐತಲ್ಲ ಸ್ಟ್ರಾಂಗ್ ಆಗುತ್ತೆ. ಸೊ ಎಷ್ಟು ನೀವು ಐತಲ್ಲ ಕ್ಯೂರಿಂಗ್ ಮಾಡ್ತಾ ಇರ್ತೀರ ಅಷ್ಟು ಐತಲ್ಲ ಅದರದ್ದು ಸ್ಟ್ರೆಂತ್ ಅಚೀವ್ ಹಾಕ್ಕೊತಾನೆ ಹೋಗುತ್ತೆ. ಯಾಕಂದರೆ ಇದ್ರ ಐತಲ್ಲ ಸಿಮೆಂಟಲ್ಲಿ ಹೈಡ್ರೇಷನ್ ಪ್ರೊಸೆಸ್ ಇರುತ್ತೆ, ಅದಕ್ಕೆ ನೀರು ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಅದು ಐತಲ್ಲ ನಾವು ನಿಮಗೆ ಹೇಳಿದ್ದೀವಿ. ಈ ಪ್ರೊಸೆಸನ್ನು ಫಾಲೋ ಮಾಡಿ ನಿಮ್ಮ ಮನೆಗೆ ಅಡಾಪ್ಟ್ ಮಾಡಿಕೊಂಡು ನಿಮ್ಮ ಮನೆ ಐತಲ್ಲ ಸ್ಟ್ರಾಂಗ್ ಮಾಡ್ಕೊಳ್ಳಿ.
ಜಾಸ್ತಿ ಲೈಫು ಬಾಳಿಕೆ ಬಂದಂಗೆ ಐತಲ್ಲ ನೀವು ಮಾಡ್ಕೋಬಹುದು. ಸೊ ಇನ್ನೂ ನಾವು ಏನು ಹೇಳಿದ್ದೀವಿ ಇದರಲ್ಲಿ ಏನಾರು ನಿಮಗೆ ಡೌಟ್ಸ್ ಇದ್ದರೆ, ಇನ್ನೂ ಏನಾರು ಕ್ಲಾರಿಫೈ ಮಾಡ್ಕೋಬೇಕಂದ್ರೆ ನಮ್ಮದು ನಂಬರ್ ಐತಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ. ಸೊ ಆ ನಂಬರಿಗೆ ನೀವು Contact ಮಾಡ್ಕೋಬೋದು. ಮಟೀರಿಯಲ್ ಕನ್ಸ್ಟ್ರಕ್ಷನ್ ಪ್ಲ್ಯಾನಿಂಗ್ ಡಿಸೈನಿಂಗ್ ಬೇಕಾದಲ್ಲೂ ನಮಗೂ Contact ಮಾಡ್ಕೋಬೋದು. ಆಫೀಸು ಬೆಂಗಳೂರು ಮತ್ತು ದಾವಣಗೆರೆ ಎರಡು ಕಡೆ ಇದೆ ನಮ್ಮದು. ಸೊ ನಮಗೆ Contact ಮಾಡಿ ನೀವು ಐತಲ್ಲ ಮಟೀರಿಯಲ್ ಕಾಂಟ್ರಾಕ್ಟ್ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.